ಅವರಿಬ್ಬರದ್ದು ಒಂದೇ ಊರು. ಹೆಣ್ಣೆತ್ತವರ ವಿರೋಧದ ಮಧ್ಯೆಯೂ ಪ್ರೀತಿಸಿ ಮದುವೆಯಾಗಿದ್ರು. ಆದ್ರೆ ಹುಡುಗಿ ಮನೆಯವರ ಮೇಲೆ ಕೆಂಡ ಕಾರ್ತಿದ್ದವ ಪತ್ನಿಗೆ ಚಟ್ಟ ಕಟ್ಟಿದ್ದಾನೆ. ಮದುವೆಯಾದ ಮೂರೇ ಮೂರು ವರ್ಷಕ್ಕೆ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ.
ಸಾಯಂಕಾಲ ಹೋಗಿ ಮಾತಾಡೋಷ್ಟ್ರೊಳಗೆ ಈ ತರ ಮಾಡಿದ್ದಾರೆ.
10 ಜಾಗದಲ್ಲಿ ಚುಚ್ಚಿದ್ದಾನೆ ಸರ್, 10 ಜಾಗದಲ್ಲಿ ಚುಚ್ಚಿದ್ದಾನೆ ಅವನು.
ಗಂಡ ಹೋಗ್ತಾ ಇದ್ದಾನೆ.
ಈ ಫೋಟೋ ನೋಡ್ತಿದ್ರೆ ಎಂಥ ಈಡು ಜೋಡು ಅನ್ಸುತ್ತೆ. ಮೇಡ್ ಫಾರ್ ಈಚ್ ಅದರ್ಸ್ ಅಂತ ಎಲ್ರೂ ಕೊಂಡಾಡ್ತಾ ಇದ್ರು. ಆದ್ರೆ ಗಂಡ ಅನಿಸಿಕೊಂಡವ ಹೆಂಡತಿ ಪಾಲಿಗೆ ಒಳ್ಳೆ ಜೋಡಿ ಆಗ್ಲೇ ಇಲ್ಲ. ನೀನೇ ಬೇಕು ಅಂತ ಹೆಣ್ಣೆತ್ತವರ ವಿರೋಧದ ನಡುವೆಯೂ ಪ್ರೀತಿಸಿ ಮದುವೆಯಾದ ಈತ 10 ಬಾರಿ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಈ ಹೆಣ್ಮಗಳ ಹೆಸರು ಕೀರ್ತಿ ಅಂತ. ಜಸ್ಟ್ 26 ವರ್ಷ. ಚಿಕ್ಕಮಗಳೂರು ತಾಲೂಕಿನ ಕೈಮರ ನಿವಾಸಿ. 3 ವರ್ಷದ ಹಿಂದೆ ಇದೇ ಊರಿನ ಅವಿನಾಶ್ ಕೀರ್ತಿ ಮನೆಯವರ ವಿರೋಧದ ಮಧ್ಯೆಯೂ ಮದುವೆಯಾಗಿದ್ರು. ಇವರ ದಾಂಪತ್ಯದ ಫಲವಾಗಿ ಹೆಣ್ಣು ಮಗು ಕೂಡ ಹುಟ್ಟಿತ್ತು. ಆದ್ರೆ ಅವಿನಾಶ್ಗೆ ಅತ್ತೆ ಮನೆಯವರ ಮೇಲಿನ ಸಿಟ್ಟು ತಣ್ಣಗಾಗಿರ್ಲಿಲ್ಲ. ಇಬ್ರದ್ದು ಒಂದೇ ಊರು ಆಗಿದ್ರಿಂದ ಜಿದ್ದಿಗೆ ಬಿದ್ದಿದ್ದ. ಕೆಲ ದಿನಗಳ ಹಿಂದೆ ಕೀರ್ತಿಯ ದೊಡ್ಡಪ್ಪನ ಮಗನ ಮದುವೆ ಇತ್ತಂತೆ. ಹೀಗಾಗಿ ದ್ವೇಷ ಮರೆತು ಸಹೋದರನ ಮದುವೆಗೆ ಹೋಗಿದ್ಲು. ಇದೇ ವಿಷಯಕ್ಕೆ ಗಂಡ ಹೆಂಡತಿ ಮಧ್ಯೆ ಜಗಳ ಶುರುವಾಗಿದೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ 10 ಬಾರಿ ಚಾಕು ಇರಿದು ಕೊಲೆ ಮಾಡಿದ್ದಾನೆ.
ಮದ್ವೆಗೆ ಹೋಗಿದ್ದಿಂದನೂ ಅವಳು ಬಂದೇ ಇಲ್ಲ. ಈಗನೇ ಹೊಡಿತಾನೆ, ಹಿಂಸೆ ಕೊಡ್ತಾನೆ ಅಂತೇಳಿ ಇದ್ ಮಾಡಿರೋದು. ಚೆನ್ನಾಗೇ ನೋಡ್ಕೊಳ್ತಿದ್ರು ಅವರಿಗೆ. ಅವ್ರ ಮನೆ ಮದ್ವೆಗೆ ಬಂದಿದ್ದಿಂದ ಹಿಂಸೆ ಕೊಟ್ಕೊಂಡು ಏನು ಮಾತಾಡ್ತಿಲ್ಲ ಅಂತ ಇದ್ಲು. ಮತ್ತೆ ನೋಡಿದ್ರೆ ಈ ತರ ಮಾಡ್ಬಿಟ್ಟಿದ್ದಾನೆ. ಮದ್ವೆಗೆ ಹೋಗೋದಾದ್ರೆ ನನಗೆ ಡೈವರ್ಸ್ ಮಾಡಿ ಹೋಗು ಅಂತ. ಅವ್ರ ಮನೆ ಮದ್ವೆಗೆ ಹೋಗು, ತಮ್ಮನ್ ಮದ್ವೆಗೆ, ದೊಡ್ಡಮ್ಮನ್ ಮಗನ್ ಮದ್ವೆ, ಅದಕ್ಕೆ ಹೋಗೋದಂದ್ರೆ ನೀನ್ ನನಗೆ ಡೈವರ್ಸ್ ಮಾಡಿ ಹೋಗು, ಇಲ್ಲಾಂದ್ರೆ ಹೋಗ್ಬೇಡ. ಅದೇ ಕಾರಣ.
ಸಹೋದರನ ಮದುವೆಗೆ ಹೋಗಿದ್ದ ಕೀರ್ತಿ ತನ್ನ ಪರಿಸ್ಥಿತಿಯನ್ನ ಹೇಳ್ಕೊಂಡು ಹೆತ್ತವರ ಮುಂದೆ ಕಣ್ಣೀರಿಟ್ಟಿದ್ಲು. ಹೀಗಾಗಿ ಈ ಮದುವೆ ಮುಗಿದ್ಮೇಲೆ ಸಂಬಂಧಿಕರೆಲ್ಲ ಸೇರ್ಕೊಂಡು ರಾಜಿ ಪಂಚಾಯಿತಿ ಮಾಡೋಣ ಎಂದಿದ್ರಂತೆ. ಅಷ್ಟರಲ್ಲಾಗಲೇ ಪಾಪಿ ಅವಿನಾಶ್ ಪತ್ನಿಯ ಜೀವವನ್ನೇ ತೆಗೆದಿದ್ದಾನೆ.
ಚಿಕ್ಕಮಗಳೂರು ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೈಮರ ಅಂತ ಪ್ಲೇಸ್ ಇದು. ಸೊ ಇಲ್ಲಿ ಈ ಮನೆಯಲ್ಲಿ ಒಂದು ಮರ್ಡರ್ ಆಗಿದೆ. ಕೀರ್ತಿ ಅಂತಕ್ಕಂಥವ್ರದ್ದು. ಅವ್ರ ಹಸ್ಬೆಂಡ್ ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅಂತಕ್ಕಂಥದ್ದಿದೆ. ಕಂಪ್ಲೇಂಟ್ ಈಗ ಫೈಲ್ ಮಾಡ್ತಾ ಇದ್ದಾರೆ ಚಿಕ್ಕಮಗಳೂರು ರೂರಲ್ ಪೊಲೀಸ್ ಠಾಣೆಯಲ್ಲಿ. ಬಾಡಿ ಹಾಸ್ಪಿಟಲ್ ಇದೆ, PM ನಡೀತಾ ಇದೆ. ತನಿಖೆಯನ್ನು ಕೈಗೊಂಡಿದ್ದೀವಿ. ಈಗ ಸೋಕೋ ಟೀಮು ಬರ್ತಾ ಇದೆ ಇಲ್ಲಿ. ಸೊ ವೈಜ್ಞಾನಿಕವಾಗಿ ತನಿಖೆಯನ್ನು ಕೈಗೊಳ್ತೇವೆ. ಅವರು ಅವ್ರ ಹಸ್ಬೆಂಡ್ ಅವಿನಾಶ್ ಅಂತೇಳಿ ಅವರು ಸ್ಟ್ಯಾಬ್ ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಸೊ ಅದು ಅವ್ರನ್ನ ಸೆಕ್ಯೂರ್ ಮಾಡಲಿಕ್ಕೆ 2 ಟೀಮ್ಗಳನ್ನ ಕಳಿಸಿದ್ದೀವಿ.
ನೀನೇ ಬೇಕು ಅಂತ ಜಿದ್ದಿಗೆ ಬಿದ್ದು ಮದುವೆ ಆದವ ತನ್ನ ಕೈಯಾರೆ ಕೊಂದು ಹಾಕಿದ್ದಾನೆ. ಉಸಿರಿರೋವರೆಗೂ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಆಣೆ ಮಾಡಿದವನೇ ರಕ್ತದ ಕೋಡಿ ಹರಿಸಿದ್ದಾನೆ. ಹೆಂಡತಿ ಕೊಂದು ನಾಪತ್ತೆ ಆದವನಿಗೆ ಪೊಲೀಸರು ಬಲೆ ಬೀಸಿದ್ದು, ಅಮಾಯಕಿಯ ಕೊಂದವನಿಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. ಯೋಗೇಶ್ ಕಾಮೇನಹಳ್ಳಿ, News18, Chikkamagaluru.